Hello guys, welcome back to my channel. So guys, first video ಯಾರು ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಅಂದರೆ ಎಲ್ಲರೂ ತಲೆಯಲ್ಲಿ ಓಡ್ತಾ ಇರೋದು ಏನಂದರೆ, ಇವಾಗ ಪ್ರತಾಪ್ ಮತ್ತು ಕಾರ್ತಿಕ್ ಅವ್ರಿಗೆ ಸಂಗೀತಕ್ಕಿಂತ ಸ್ವಲ್ಪ ಜಾಸ್ತಿ ಓಟ್ಸ್ಗಳು ಬರ್ತಾ ಇದೆ ಇವಾಗ ರೀಸೆಂಟ್ ವಾರದಲ್ಲಿ ನೋಡಿದರೆ. ಯಾಕಂದರೆ ಕಾರ್ತಿಕ್ ಅವ್ರನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ಸ್ವಲ್ಪ ಜಗಳ ಕೂಡ ಜಾಸ್ತಿ ಆಯಿತು. ತನೀಶ್ ಅವರು ಕೂಡ ಬಿಟ್ಟೋದ್ರು ಅವ್ರಿಗೆ, ಅದೇ ನಾಮಿನೇಷನ್ ಮೇಲೆ ಆದಮೇಲೆ, ಸೊ ಅದು ಕೂಡ ಬಿಟ್ಟೋದ್ರು. ಸೊ ಅದರಿಂದ ಇವಾಗ ಕಾರ್ತಿಕ್ ಅವ್ರಿಗೆ ಕೂಡ ಸ್ವಲ್ಪ ಜಾಸ್ತಿ ಓಟ್ಸ್ ಬರ್ತಾ ಇದೆ. ಪ್ರತಾಪ್ ಅವ್ರಿಗಂತೂ ಆಲ್ಮೋಸ್ಟ್ ಅಷ್ಟು 1 ಕೋಟಿ ಹತ್ರ ಕೂಡ ಓಟ್ಸ್ ಬರ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ಒಂದು ಹತ್ರ ಹತ್ರ 1 ಕೋಟಿ ಕೂಡ ಓಟ್ಸ್ ಬಂದಿದೆ ಅವರಿಗೆ. ಕಾರ್ತಿಕ್ ಅವ್ರಿಗೂ ಕೂಡ 60ರಿಂದ 70 ಲಕ್ಷ ಓಟ್ಸ್ಗಳು ಬಂದಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಬಟ್ ಸಂಗೀತ ಅವ್ರಿಗೆ 40ರಿಂದ 50 ಲಕ್ಷ ಓಟ್ಸ್ಗಳು ಬಂದಿರೋದು ಅಂತ ಅಪ್ಡೇಟ್ಗಳು ಬರ್ತಾ ಇರೋದು. ಬಟ್ ಇವಾಗ ಅಂದರೆ ಸಂಗೀತಕ್ಕಿಂತ ಕಾರ್ತಿಕ್ ಮತ್ತು ಪ್ರತಾಪ್ ಅವ್ರಿಗೆ ಜಾಸ್ತಿ ಓಟ್ಸ್ ಬಂದಿದ್ದರೂ ಕೂಡ ಮೇ ಬಿ ಬಿಗ್ ಬಾಸ್ ಅವ್ರು ಬಂದು ಸರಿ ವಿನ್ ಮಾಡಿಸ್ತಾರೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಪ್ಲಸ್ ನಿಮಗೆ ಅನಿಸುತ್ತೆ, ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು? ಬಟ್ ಬಿಗ್ ಬಾಸ್ ಅವರು ಅಂದರೆ ಓಟ್ಸ್ಗಳನ್ನೆಲ್ಲ ಕನ್ಸಿಡರ್ ಮಾಡಿ ವಿನ್ನರ್ ಅನೌನ್ಸ್ ಮಾಡ್ತಾರೆ ಅಥವಾ ಸಂಗೀತನೇ ಇದ್ದಾರೆ ಗುರು, ಇವಾಗ ಅವರೇ ಫಸ್ಟ್ ಡೇ ಅಂತ ಸ್ವಲ್ಪ ಚೆನ್ನಾಗಿ ಆಡ್ಕೊಂಡ್ಬಂದಿದ್ದಾರೆ. ಅಂದರೆ ಎಲ್ಲರೂ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಜಗಳಗಳಾಯಿತು, ಅಂದರೆ ಏನೋ ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಜನಗಳಿಗೆ ಲೈಕ್ ಆಗಿದ್ದು ಸ್ಟಾರ್ಟಿಂಗಿಂದನೂ ಕೂಡ ಸಂಗೀತ ಅವರೇ. ಪ್ರತಾಪ್ ಅವರು ಕೂಡ ತುಂಬ ತುಂಬ ಓಟ್ಸ್ಗಳು ಬರ್ತಾ ಇತ್ತು. ಬಟ್ ಆದರೂ ಕೂಡ ಎಲ್ಲೋ ನೋಡ್ತಾ ಇದ್ದರೆ ಅಂದರೆ ಇವಾಗ ಸೆಕೆಂಡ್ ವುಮೆನ್ ಅಂದರೆ ಇವಾಗ ಒಂದು ಬಿಗ್ ಬಾಸ್ ಟ್ರೋಫಿ ವಿನ್ ಆಗೋ ಥರ ಕ್ಯಾಂಡಿಡೇಟ್ ಅಂದರೆ ಅದು ಸಂಗೀತ ಅವರು ಅಂತ ತುಂಬ ಜನಗಳು ಕೂಡ ಹೇಳ್ತಾ ಇದ್ರು. ಎಸ್, ನಿಮ್ಗೆ ಅನಿಸುತ್ತೆ, ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ಬೋದು ಅಂತ? ಬಟ್ ನನಗೂ ಕೂಡ ಅನಿಸ್ತಾ ಇರೋದು ಗೈಸ್, ಅದೇ ಟಾಪ್ 3ಯಲ್ಲಿ ಮೇ ಬಿ ನನ್ನ ಪ್ರಕಾರ ಸಂಗೀತ, ಪ್ರತಾಪ್ ಮತ್ತು ಕಾರ್ತಿಕ್ ಅವರು ಇರ್ತಾರೆ. ಬಟ್ ಟಾಪ್ 2 ಸ್ವಲ್ಪ ಕಷ್ಟ ಆಗುತ್ತೆ ಹೇಳೋಕ್ಕೆ. ಟಾಪ್ 2 ಅಲ್ಲಿ ಮೇ ಬಿ ಸಂಗೀತ, ಪ್ರತಾಪ್ ಅಥವಾ ಸಂಗೀತ ಮತ್ತು ಕಾರ್ತಿಕ್ ಇರ್ಬೋದು ಅನಿಸುತ್ತೆ. ಸಂಗೀತ ಅಂತೂ ಗೈಸ್ ಡೆಫಿನೆಟ್ಲಿ ಟಾಪ್ 2 ಅಲ್ಲಿ ಬಂದೇ ಬರ್ತಾರೆ. ಬಟ್ ಪ್ರತಾಪ್ ಅಥವಾ ಕಾರ್ತಿಕ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಟಾಪ್ 2 ಇರ್ತಾರೆ ಅನಿಸ್ತಾ ಇದೆ. ಮೇ ಬಿ ವಿನಯ್ನ ಟಾಪ್ 4ಅಲ್ಲೇ ಬಿಡ್ತಾರೆ ಅನಿಸುತ್ತೆ. ಯಾಕಂದರೆ ಗೈಸ್ ಇವಾಗ ವಿನಯ್ನ ಅವ್ರು ಬಂದು ಅಂದರೆ ಒಂದು ರೀತಿ TRP material ಥರ ಯೂಸ್ ಮಾಡಿಕೊಂಡ್ರು. ಅಂದರೆ ನಿಜವಾಗ್ಲೂ ಗೈಸ್ ಅಂದರೆ ನಮ್ಮ ವಿನಯಿಂದನೇ ಈ ಸೀಸನ್ ಒಂದು TRP ತುಂಬ ಅಂದರೆ ತುಂಬ ಹೈ ಲೆವೆಲಿಗೆ ಹೋಗಿದ್ದು. ಇವಾಗ ಇನ್ಫ್ಯಾಕ್ಟ್ ಅಂದರೆ ಗೈಸ್ ನೀವು ಜಸ್ಟ್ ಒಂದು ಥಿಂಕ್ ಮಾಡ್ಕೊಳ್ಳಿ, ಇವಾಗ ವಿನಯ್ ಬಂದಿದ್ದಿಲ್ಲ ಅಂದರೆ ಸಂಗೀತ ಅವರು ಯಾರ ಜೊತೆ ಕೂಡ ಜಗಾಡೋಕೆ ಆಗ್ತಾ ಇದ್ದಿಲ್ಲ ಅಲ್ಲಿ. ಯಾಕಂದರೆ ಸ್ಟಾರ್ಟಿಂಗಿಂದನೂ ಕೂಡ ಕಾರ್ತಿಕ್, ಸಂಗೀತ ಮತ್ತು ತನಿಷ್ ಮೂರು ಜನನೂ ಕೂಡ ಇರ್ತಾರೆ. ಬಟ್ ಅವ್ರ ಅಪೋಸಿಟಲ್ಲಿ ಜಾಸ್ತಿನೇ ಯಾರು ಇರ್ತಾಯಿದ್ರು, ಮೈಕಲ್, ಸ್ನೇಹಿತ್ ಮತ್ತು ನಮ್ರತಾ ಅವರು ಇರ್ತಾಯಿದ್ರು. ಸೊ ಅದೇ ಅಂದರೆ ಗೈಸ್ ಅವ್ರು ಜಗಳ ಆಡಿದ್ರು ಕೂಡ ಅಷ್ಟೊಂದು ಹೈಲೈಟ್ ಆಗ್ತಾ ಇದ್ದಿಲ್ಲ. ಇವಾಗ ವಿನಯ್ ಅಂದರೆ ಗೈಸ್ ಇವಾಗ ವಿನಯ್ ವರ್ಸಸ್ ಸಂಗೀತ ಅಂದಿದ್ದಕ್ಕೇ ಎಲ್ಲರೂ ಕೂಡ ಬಿಗ್ ಬಾಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದೆ ನನ್ನ ಪ್ರಕಾರ, ಅಂದರೆ ನಾನು ನೋಡಿರೋ ಪ್ರಕಾರ. ಸೊ ಅಂದರೆ ಗೈಸ್ ಮೇ ಬಿ ವಿನಯ್ನ ಒಂದು TRP material ಥರ ಯೂಸ್ ಮಾಡಿಕೊಂಡ್ರು. ಸೊ ಡೆಫಿನೆಟ್ಲಿ ವಿನಯ್ ನಂತರ ವಿನ್ ಮಾಡಿಸಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅಂದರೆ ಇವಾಗ ಯಾವ ರೀತಿಯ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅವ್ರು ಹಾಕ್ತಾ ಪ್ರೋಮೋಲಾಯಿತು, ಅವ್ರು ತೋರಿಸ್ತಾ ಇರೋಂಥ ಒಂದು ಜಗಳಗಳಲ್ಲಾಯಿತು. ನೀವು ನೋಡಿ ಬೇಕಿದ್ದರೆ ವಿನಯ್, ಕಾರ್ತಿಕ್ ಮತ್ತು ಪ್ರತಾಪ್ ತಪ್ಪು ಅನ್ನೋ ಥರ ತೋರಿಸ್ತಾ ಇದ್ದಾರೆ. ಸಂಗೀತದ ಎಲ್ಲೂ ಕೂಡ ತಪ್ಪು ಅಂತ ಅನಿಸ್ತಾ ಇಲ್ಲ ನಮಗೆ ಇವಾಗ. ಅಂದರೆ ಗೈಸ್ ಇವಾಗ ಬರ್ತಾ ಇರೋಂಥ ರೀಸೆಂಟ್ ಎಪಿಸೋಡ್ಗಳನ್ನ ಮತ್ತು ಇವಾಗ ರೀಸೆಂಟ್ ಬರ್ತಾ ಇರೋಂಥ ಪ್ರೋಮೋಗಳನ್ನ ನೋಡಿದಾಗ ಎಲ್ಲೂ ಕೂಡ ಸಂಗೀತ ತಪ್ಪಿದೆ ಅಂತ ಅನಿಸ್ತಾ ಇಲ್ಲ ಗೈಸ್. ಅಂದರೆ ಇನ್ಫ್ಯಾಕ್ಟ್ ಸಂಗೀತ ಅವರು ಕೂಡ ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಇದ್ದಾರೆ ಬಿಗ್ ಬಾಸ್ ಟ್ರೋಫಿನ ವಿನ್ ಆಗೋದಕ್ಕೆ. ಅವ್ರನ್ನ ವಿನ್ ಮಾಡಿಸಿದ್ರು ಕೂಡ ಅಂದರೆ ತಪ್ಪೇನೂ ಇರೋಲ್ಲ. ಬಟ್ ಅಂದರೆ ಇವಾಗ ರೀಸೆಂಟಾಗಿ ನೋಡಿದ್ರೆ ಅಷ್ಟು ಒಂದು 2-3 ವೀಕ್ಸ್ ಅಂತಲೂ ಕೂಡ ಸಂಗೀತ ಅವ್ರಿಗೆ ಸಿಗ್ತಾ ಇರೋ ಸಪೋರ್ಟ್ ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಸ್ಟಾರ್ಟಿಂಗಲ್ಲಿ ಸಿಗ್ತಾ ಇದ್ದಂಥ ಅಷ್ಟೊಂದು ಅಂದರೆ ಅಷ್ಟೊಂದು ಹೈ ಲೆವೆಲ್ ಸಪೋರ್ಟ್ ಸಿಗ್ತಾ ಇಲ್ಲ ಇವಾಗ. ಮೇ ಬಿ ಅಂದರೆ ಅದೇ ಕಾರ್ತಿಕ್ ಅವ್ರು ಜಾಸ್ತಿ ಟಾರ್ಗೆಟ್ ಆದರೂ ಅಲ್ಲೇನಾಯ್ತು ಅಂದರೆ ಗೈಸ್ ಇವಾಗ ಸ್ವಲ್ಪ ಸಂಗೀತ ಅವರ ಫ್ಯಾನ್ಸ್ಗಳು ಕೂಡ ಕಾರ್ತಿಕ್ ಅವ್ರಿಗೆ ಓಟ್ ಹಾಕೋಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಸ್ವಲ್ಪ ಪ್ರತಾಪ್ ಅವರ ಫ್ಯಾನ್ಸ್ ಕೂಡ ಕಾರ್ತಿಕ್ ಅವ್ರಿಗೆ ಓಟ್ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಅದೇ ರೀತಿ ಗೈಸ್ ಇವಾಗ ಅಂದರೆ ಅಂದರೆ ಬಿಗ್ ಬಾಸ್ನ ನೋಡೋರು ಯಾರು ಇವಾಗ ನ್ಯೂಟ್ರಲಾಗಿ ನೋಡ್ತಾ ಇರ್ತಾರೋ, ಸೊ ಅವರ ಎಲ್ಲರ ಓಟ್ಸ್ಗಳು ಕೂಡ ಕಾರ್ತಿಕ್ ಅವ್ರಿಗೆ ಶಿಫ್ಟ್ ಆಯ್ತಲ್ಲಿ. ಸೊ ಅದರಿಂದನೇ ಮೇ ಬಿ ಕಾರ್ತಿಕ್ ಅವ್ರಿಗೆ ಸ್ವಲ್ಪ ಜಾಸ್ತಿ ಓಟ್ಸ್ಗಳು ಬರ್ತಾ ಇದೆ ಇವಾಗ. ಗೈಸ್, ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಒಂದು ನಾವು ನೋಡಬೇಕಾಗಿರೋದು ಏನಂತಂದರೆ ಇವಾಗ ನಮ್ಮ ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಅವ್ರಿಗೆ ಯಾವುದೇ ರೀತಿಯಾದಂಥ ಒಬ್ಬ ಸೆಲೆಬ್ರಿಟಿ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇಲ್ಲ ಅಲ್ಲಿ. ನೀವು ನೋಡಿರ್ಬೋದು, ಅಂದರೆ ಎಲ್ಲರ ಹೆಸರು ಹೇಳೋಕೆ ಹೋಗಲ್ಲ ನಾನು ಜಸ್ಟ್ ಇವಾಗ ನಾನು ನೋಡ್ತಾ ಇದ್ದೆ. ಕಾರ್ತಿಕ್ ಅವ್ರಿಗೆ ನಮ್ಮ ರೂಪಾ ಶೆಟ್ಟಿ ಅವ್ರು ಏನಿದಾರಲ್ವ, ಅಂದರೆ ಸೀಸನ್ 9ರ ವಿನರ್, ಸೊ ಅವರು ಕೂಡ ಅಂದರೆ ಅವರು ಕೂಡ ಒಂದು ರೀಲ್ ಅಥವಾ ಶಾರ್ಟ್ಸ್ ಮಾಡ್ಬಿಟ್ಟು ಹಾಕಿದ್ದಾರೆ, ಅಷ್ಟರಿಂದ ಚೆನ್ನಾಗಿ ಆಡ್ಕೊಂಡ್ಬಂದಿದ್ದಾರೆ. ಸೊ ಅಂದರೆ ಅವರು ಕೂಡ ಸಪೋರ್ಟ್ ಮಾಡಿ ವೋಟ್ ಮಾಡಿ ಅಂತ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅವರವರ ಅಭಿಮಾನ ಅವರು ತೋರಿಸ್ಕೋತಾರೆ. ಅದೇ ರೀತಿ ವಿನಯ್ ಅವರು ಕೂಡ ನಮ್ಮ ದಿವ್ಯ ಹುಡುಗ ಅವರು ಕೂಡ ಅಂದರೆ ಒಂದು ರೀಲ್ ಮಾಡಿಬಿಟ್ಟು ಹಾಕಿದ್ದಾರೆ, ವಿನಯ್ ವೋಟ್ ಮಾಡಿ ಫಸ್ಟ್ ಇಂದ ಕೂಡ ಸಖತ್ತಾಗಿ ಆಡ್ಕೊಂಬಂದವ್ರೆ ಅಂತ. ಅದು ನಿಜಾನೇ, ಅವರು ಚೆನ್ನಾಗಿ ಆಡಿಲ್ಲ ಅಂತಲ್ಲ, ಆಡ್ಕೊಂಡೇ ಬಂದಿದ್ದಾರೆ. ಬಟ್ ಅವ್ರಿಗೆ ಸಿಗ್ತಾ ಇರೋಂಥ ಸೆಲೆಬ್ರಿಟಿಗಳ ಸಪೋರ್ಟು ಅಲ್ಲಿ ವರ್ತೂರ್ ಸಂತೋಷ್ ಅವರು ಮತ್ತು ಪ್ರತಾಪ್ ಅವ್ರು ಸಿಗ್ತಾ ಇಲ್ಲ. ಬಟ್ ಆದರೂ ಕೂಡ ಅಂದರೆ ಇವಾಗ ಯಾವುದೇ ರೀತಿಯಂಥ ಒಬ್ಬ ಸೆಲೆಬ್ರಿಟಿ ಸಪೋರ್ಟ್ ಇಲ್ಲದೇ ಅವ್ರು ಇಲ್ಲಿವರೆಗೂ ಕೂಡ ಬಂದಿದ್ದಾರೆ ಅಂತಂದರೆ, ಸೊ ಅದು ಕೂಡ ಒಂದು ಮೆಚ್ಚಲೇಬೇಕಾದಂಥ ಒಂದು ಸಂಗತಿ. ಅವ್ರಿಗೆ ವೋಟ್ ಮಾಡಿರೋದು ಬೇರೆ ಯಾರೂ ಅಲ್ಲ ಗೈಸ್, ಅಂದರೆ ಯಾವ ರೀತಿ ಅಂತ ಒಬ್ಬ ಸೆಲೆಬ್ರಿಟಿ ಕೂಡ ವೋಟ್ ಮಾಡಿಲ್ಲ. ಅವ್ರಿಗೆ ಮಾಡಿರೋದು ಬಂದು ರೈತರಾಗಿರ್ಬೋದು ಮತ್ತು ಜನಸಾಮಾನ್ಯರು ಕೂಡ ವೋಟ್ ಮಾಡಿದ್ದಾರೆ ಅವ್ರಿಗೆ. ಸೊ ಅಲ್ಲೇ ಗೊತ್ತಾಗುತ್ತೆ ವರ್ತೂರ್ ಸಂತೋಷ್ ಮತ್ತು ಪ್ರತಾಪ್ ಅವರಿಬ್ಬರು ಕೂಡ ಜನಗಳ ಪ್ರೀತಿ ಗಳಿಸಿ ಸೊ ಇಲ್ಲಿವರೆಗೂ ಬಂದಿದ್ದಾರೆ ಅಂತ. ಇನ್ಫ್ಯಾಕ್ಟ್ ಕಾರ್ತಿಕ್ ಅವರು ಕೂಡ ಪ್ರೀತಿ ಗಳಿಸಿದ್ದಾರೆ, ವಿನಯ್ ಅವರು ಕೂಡ ಪ್ರೀತಿ ಗಳಿಸಿದ್ದಾರೆ, ಸಂಗೀತನೂ ಕೂಡ ಪ್ರೀತಿ ಗಳಿಸಿದ್ದಾರೆ. ಬಟ್ ಅಂದರೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಬಟ್ ನಾನು ಹೇಳ್ತಾ ಇರೋದು ಏನಂದರೆ ಇವಾಗ ಅವ್ರುಗಳಿಗೆ ಸಿಗ್ತಾ ಇರುವಂಥ ಒಂದು ಸೆಲೆಬ್ರಿಟಿ ಸಪೋರ್ಟ್ ಆಯಿತು ಅಂದರೆ ವೋಟ್ ಹಾಕಿ ಅಂತ. ಸೊ ಆ ರೀತಿ ಸಪೋರ್ಟ್ ಇವ್ರಿಗೆ ಸಿಗ್ತಾ ಇಲ್ಲ. ಬಟ್ ಆದರೂ ಕೂಡ ಅಂದರೆ ಅವ್ರಿಗಿಂತ ಏನು ಕಡಿಮೆ ಓಟ್ಸ್ಗಳು ಬರ್ತಾ ಇಲ್ಲ ಇವ್ರಿಗೆ ಇಬ್ಬರಿಗೂ ಕೂಡ ಆಯಿತು. ಸೊ ಅದು ಕೂಡ ಒಂದು ಒಳ್ಳೆಯ ರೀತಿ ಹೇಳುವಂಥ ಒಂದು ವಿಷಯ ಆಯಿತು. ಬಟ್ ನನ್ನ ಪ್ರಕಾರ ಅದೇ ಹೇಳಿದ್ನಲ್ಲ, ವರ್ತೂರ್ ಸಂತೋಷ್ ಅವರು ಟಾಪ್ 5 ಬಂದೇ ಬರ್ತಾರೆ ಡೆಫಿನೆಟ್ಲಿ. ಯಾಕಂದರೆ ತುಕಾಲಿ ಅವ್ರನ್ನ 6th ಅಂದರೆ 6ನೇ ಪ್ಲೇಸಲ್ಲಿ ಫಿಕ್ಸ್ ಮಾಡಿ ಎಲಿಮಿನೇಟ್ ಮಾಡ್ತಾರೆ. ಅದೇ ಫಿನಾಲಿ ಅವರು ಅಂದರೆ ಫಿನಾಲಿ ದಿನದವರೆಗಂತೂ ಡೆಫಿನೆಟ್ಲಿ ತುಕಾಲಿ ಇದ್ದೇ ಇರ್ತಾರೆ ಮನೆಯಲ್ಲಿ. ಅದೇ ಸ್ವಲ್ಪ ನನಗೂ ಕೂಡ ಬೇಜಾರು ಅನಿಸುತ್ತೆ, ಯಾಕಂದರೆ ಇವಾಗ ಎಷ್ಟು 1 ಕೋಟಿ 60-70 ಲಕ್ಷಗಳು ಓಟ್ಸ್ ಬಂದರೂ ಕೂಡ ಮೇ ಬಿ ಎಲ್ಲಿ ಸಂಗೀತನ ವಿನ್ ಮಾಡಿಸ್ತಾರೋ ಅಂತ ನನಗೆ ಅನಿಸ್ತಾ ಇರೋದು. ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ ಅವ್ರು ಯಾರನ್ನ ವಿನ್ ಮಾಡಿಸ್ಬೋದು ಅಥವಾ ಇವಾಗ ನಾವು ಓಟ್ ಹಾಕಿರೋರನ್ನ ಬಿಗ್ ಬಾಸ್ ಅವ್ರು ವಿನ್ ಮಾಡಿಸ್ತಾರಾ, ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅಂದರೆ ಇವಾಗ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಯಾರೂ ಇಲ್ಲ. ಸೊ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಅವ್ರುಗಳು ಯಾರಿದ್ದಾರೋ ಸೊ ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಅಂದರೆ ಇವಾಗ ಅಂದರೆ ಗೈಸ್ ಇವಾಗ ಯಾವ ಒಬ್ಬ ಕಂಟೆಸ್ಟೆಂಟ್ನ ಹೆಸರು ಸೊ ಜಾಸ್ತಿ ಕಮೆಂಟಲ್ಲಿ ಬರುತ್ತೆ ಅಂತ ಗೊತ್ತಾಗುತ್ತೆ ನಮಗೆ ಕೂಡ. ಇರುವಂಥ ಒಂದು ಲೈವ್ ಅಪ್ಡೇಟ್ ಕೂಡ ಗೊತ್ತಿರ್ಬೋದು ನಿಮಗೆ. ಸೊ ಅಂದರೆ ಏನಪ್ಪ ಹೇರ್ ಕಟಿಂಗ್ ಆಯಿತು ಮತ್ತು ಶೇವಿಂಗು, ಇವಾಗ ಅವರವರ ಏನೋ ಗ್ರೂಮಿಂಗ್ ಅಂತಾರಲ್ವ, ಸೊ ಆ ರೀತಿ ಮಾಡೋರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿದ್ದಾರೆ. ಸೊ ಗೊತ್ತಿರ್ಬೋದು ಇನ್ನೂ ಸ್ವಲ್ಪ ದಿನಗಳು ಮಾತ್ರ ಇರೋ ಬಿಗ್ ಬಾಸಿಗೆ, ಅಂದರೆ ಫೈನಲಿ ಬರೋಕೆ ಇನ್ನೂ 2 ದಿನ ಇರ್ಬೋದು ಅಷ್ಟೇ ಮ್ಯಾಕ್ಸಿಮಮ್ ಅಂದರೆ. ಸೊ ಅವರು ಕೂಡ ಚೆನ್ನಾಗಿ ಕಾಣಿಸ್ಬೇಕಲ್ವ, ಸೊ ಅದರಿಂದನೇ ಇವಾಗ ಅದೇ ಹೇರ್ ಸ್ಟೈಲಿಸ್ಟ್ ಮಾಡೋರಾಯಿತು, ಸೊ ಫೇಸ್ ವಾಶ್ ಆಯಿತು, ಫುಲ್ ಬಾಡಿ ಮಸಾಜ್ ಏನೇನು ಮಾಡಿ ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಕರೆಸಿ ಸಖತ್ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ದಾರೆ. ಇನ್ಫ್ಯಾಕ್ಟ್ ಅಲ್ಲಿ ವಿನಯ್ ಅವರು ಕಾರ್ತಿಕ್ ಅವರು ಕೂಡ ಕಾಡಿಸ್ತಾ ಇರ್ತಾರೆ, ಬೋರ್ಡ್ ಅಂತ ಇವಾಗಲೂ ಕೂಡ ಕೂದಲು ಬಂದಿಲ್ಲ ಕಣೋ ನಿನಗೆ ಅಂತ ತುಂಬ ಕಾಡಿಸ್ತಾ ಇರ್ತಾರೆ. ಸಖತ್ತಾಗಿತ್ತು ಕಾರ್ತಿಕ್ ಅವ್ರ ಹೇರ್ ಸ್ಟೈಲ್ ಕೂಡ ಸಖತ್ತಾಗಿದೆ, ಫುಲ್ ಕ್ಲೀನಾಗಿ ಇವಾಗ ಅವ್ರ ಹೇರ್ ಕಟ್ ಕೂಡ ಆಗಿದೆ. ಇನ್ಫ್ಯಾಕ್ಟ್ ವಿನಯ್ ಅವರು ಕೂಡ ಫುಲ್ ಜುಟ್ಟೆಲ್ಲ ಬಿಟ್ಟಿದ್ರು, ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಕಟ್ ಮಾಡಿಸಿದಾರಂತೆ ಇವಾಗ. ಅದೇ ರೀತಿ ಪ್ರತಾಪ್ ಅವರು ಸ್ವಲ್ಪ ಹೇರ್ ಅಂದರೆ ಪ್ರತಾಪ್ ಅವರು ಕೂಡ ಸ್ವಲ್ಪ ಹೇರ್ ಕಟಿಂಗ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ರು. ನಾನು ಕೂಡ ನೋಡಿದೆ ಲೈವ್ ಅಪ್ಡೇಟಲ್ಲಿ. ಸೊ ಸಿಗೋಣ ಗೈಸ್, ಮತ್ತು ನೋಡೋಣ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಅಷ್ಟರಲ್ಲಿ, ಬಾಯ್.